Hello friends, welcome to Appu Akash channel vlog. Friends, ಇವತ್ತಿನ ಲಾಗಲ್ಲಿ ನಾನು ಒಂದು ಒಂದು ಗಿಡದ ಬಗ್ಗೆ ವಾದ ವಿವಾದ ನಡೆಯುತ್ತಿದೆ. ಅದನ್ನು ನಾನು ವಿಡಿಯೋ ಮುಖಾಂತರ ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ. ನೋಡಿ, ಇಲ್ಲಿ ವೈಟ್ ಹೂ ಬಿಟ್ಟೈತೆ, ಈ ಗಿಡದಲ್ಲೇ ರೆಡ್ ಹೂ ಬಿಟ್ಟೈತೆ. ಇದನ್ನು ನಾನು ಕಸಿ ಆಗೈತೆ ಅಂತ ವಾದ ಮಾಡ್ತಾ ಇದ್ದೀನಿ. ಅವರು ಕಸಿ ಆಗಿಲ್ಲ, ಹಾಗೆ ಬಿಟ್ಟಿರೋದು ಅಂತ ಅಂತ ಚರ್ಚೆ ಮಾಡ್ತಾ ಇದ್ದಾರೆ. ನೋಡೋಣ ಬನ್ನಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಓಕೆ, ಮುಂದೆ ವಿಡಿಯೋ ನೋಡಿ, ಲಾಸ್ಟ್ವರೆಗೂ ವಿಡಿಯೋ ವಿಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ ಫ್ರೆಂಡ್ಸ್. ಮೋಸ್ಟ್ಲಿ ಇದನ್ನ ಅಲ್ಲಿ ಕಸಿ ಮಾಡಿರಬೇಕು.
ಇಲ್ಲ ಕಣವ,
ಇರು ತೋರಿಸ್ತೀನಿ ನೋಡು. ಈ ಇದಾ ರಂಬೆ?
ಹ್ಞೂ ಹ್ಞೂ ಈ ರಂಬೆ ಹ್ಞೂ ಹ್ಞೂ
ಹ್ಞೂ ಇದು ಇದೊಂದೇ ಇದೊಂದೇ ಇಟ್ಕೋ ಹಂಗೆ, ಇದೊಂದೇ. ಹಾಂ ನೋಡು, ಇದೊಂದೇನಾ?
ಹ್ಞೂ
ಇದೇನಾ ನೋಡು, ನನ್ನ ಕೈ ಎಲ್ಲೋಗುತ್ತೆ ಹಂಗೆ
ಇದೇ ಕಸಿ
ನೋಡು. ಇದಾ?
ಹ್ಞೂ ಇದೇ ಕಣಮ್ಮ, ಒಂದೇ ಕಡ್ಡಿ. ಈ ಕಡ್ಡಿ
ಇಲ್ಲಿ ಇಲ್ಲಿ ಇದು ಇದು ರಂಬೆ,
ಹ್ಞೂ
ಇದು ರಂಬೆ,
ಹ್ಞೂ ಇದು ರಂಬೆ,
ರಂಬೆ ಬಂದ್ಬಿಟ್ಟು ಇದು ಇದು ಫುಲ್ಲು ಒಂದೇನೆ, ಒಂದರಲ್ಲಿ ಇದು ಕಾವಡು ಹೊಡೆದಿರೋದು.
ಇದು ಇದು ಹ್ಞೂ ಹ್ಞೂ ಕಾಡು ಹೊಡೆದ್ರಿಂದ ಅದೊಂದೇ ಹೂವು ಬಿಟ್ಟು ನಾನು ನೋಡೋಣ, ಇದು ಯಾವ ಹೂವು ಬಿಟ್ಟರೆ
ಈ ಎಲೆ ಎಲ್ಲ ಮಧ್ಯ ಮಧ್ಯೆ
ಇದು ಇದೆ
ನೋಡು. ಇದು
ಹ್ಞೂ ಅದೇ ಇದೆಯೇ ಇದು ಹ್ಞೂ ಹಾಂ ಹ್ಞೂ
ಇದು ದಪ್ಪದು, ಇದು ಮಾಮೂಲಿ, ಇದು ಕಾಂಡ ಫುಲ್ಲು. ಇಲ್ಲಿಂದ ಇಲ್ಲಿಂದ ಈ ಕಾಂಡ ಬಂದೈತೆ, ಇಲ್ಲಿಗೆ ಬಂದು ಇದು ಕಸಿ ಆಗಿರೋದು.
ಹ್ಞೂ
ಇದು
ಹ್ಞೂ ಅದೆಲ್ಲ ಕಸಿ ಇಲ್ವೇ? ಎಲ್ಲ ಕಸಿಯೇ, ಎಲ್ಲ ಕಸಿಯೇ ಕಣ್ವಾ.
ಕಸಿ ಅಂದರೆ ಈ ಕಡ್ಡಿಗೆ, ಈ ಕಲರ್ ಕಡ್ಡಿಗೆ ಕೆಂಪು ಕಲರ್ ಕಡ್ಡಿನ ಹಿಂಗೆ ಜಾಯಿಂಟ್ ಮಾಡಿಬಿಟ್ಟು ಒಂದು ಇದು ಜಾಯಿಂಟ್ ಆಗಿ ರಬ್ಬರ್ದು ಇದಾಕ್ಬಿಟ್ರೆ ಅದು ಹಂಗೇ ಉಟ್ಕೊಳ್ಳುತ್ತೆ.
ಹ್ಞೂ ನಟ್ಟಿದ್ದಾರೆ ಅಂತ ನೀನು ಹೇಳ್ತಾ. ಹ್ಞೂ ಇಲ್ಲ ಇಲ್ಲ, ಯಾವ ರಬ್ಬರ್ ಹಾಕ್ಲಿಲ್ಲ, ಏನಿಲ್ಲ. ಈ ಕಡ್ಡಿ ನಟ್ಟದ್ದು, ಇಲ್ಲಿ ಈ ಕಡ್ಡಿನೇ ನಟ್ಟದ್ದು.
ನೀನು ಹೇಳ್ತಾ ಇರೋದು ಈ ಇದೇ ಕಲರ್ ಇದ್ರಲ್ಲಿ ಬಿಟ್ ಬಿಟ್ಟೈತೆ ಅಂತ, ಆ ಕಲರ್ ಬಿಟ್ಬಿಟ್ಟದೆ ಅಂತ.
ಹಾಂ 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 ಬಿಡ್ತದೆ ಈ ಕಲಿಯುಗ ಕಾಲ.
ಪ್ರಪಂಚದ ಅದ್ಭುತ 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 ಅದ್ಭುತ.
ಹಾಂ ಹಾಂ
ಕಸಿ ಆಗೈತೆ ಕಂತ ತಗೊಳ್ಳೋ ಅಲ್ಲಿ.
ಕಲಿಯುಗದ ಕಾಲ. ಎಮ್ಮೆ ಕೋಣಗಾರ ಇದ್ದದಂದ್ರೆ ಹಸ ಕೋಣಗಾರ ಇದ್ದದಂದ್ರೆ ಅರ್ಥ ಏನು?
ಏ ಇಷ್ಟುದ್ದ ಕಡ್ಡಿ ನಾವು ತಂದು ನೆಟ್ಟಿದ್ದು ಯಾರು ನಮ್ ಲಕ್ಷ್ಮತ್ತೆ.
ಹ್ಞೂ
ಲಕ್ಷ್ಮತೆ, ಹಾಂ ಲಕ್ಷ್ಮತೆ ನೆಟ್ಟಿರೋದು.
ಅದನ್ನ ಎರಡ್ ಸಲ ನಾವು ಕಟ್ ಮಾಡೋದು ಗಿಡವ.
ಹಾಂ, ಈ
ಇಲ್ಲ ಕಟ್ ಮಾಡಿ ನೋಡ್ಸೋಬೇಕ ನಾವು ಗಿಡವ. ಇಲ್ಲಿ ಕಾವಡಾಡ್ದದಲ್ಲ, ಇಲ್ಲಿ ಗಂಟ ನಾವು ಕಟ್ ಮಾಡ್ದೋ ಹೋದ್ಸಲ.
ಫಸ್ಟು ಇದು. ಹಾಂ, ಎಲ್ಲಿ ಗಂಟೆನೋ?
ಇಲ್ಲಿ ಗಂಟ ಕಟ್ ಮಾಡದೆ ಗಿಡವ.
ಹಾಂ ಹಾಂ, ಎಲ್ಲಿ ಗಂಟ?
ಇದು ಅಷ್ಟೇ, ಇದು ಅಷ್ಟೇ. ಇಲ್ಲಿ ಇಲ್ಲಿಂದ ಒಡೆದಿರೋದು ಮತ್ತೆ ಇಲ್ಲಿ ಈ ಹೆಣ್ ಗಂಟೆ ಕಟ್ ಮಾಡಿ ಫಸ್ಟ್ ಇಲ್ಲಿ
ಅಲ್ಲಿಂದ ಹೊಡೆದಿರೋದು, ಅಲ್ಲಿಂದ.
ಮಂತ್
ಕತ್ತರಿಸ್ಬಿಟ್ಟಿದ್ದು ಎರಡನ್ನೂ ಈಕ್ವಲ್ ಆಗಿ. ಆಮೇಲೆ ಇದು ಇಲ್ಲಿ ಕತ್ತರಿಸದೆ, ಇದು ಇಲ್ಲಿ ನೋಡು.
ಮತ್ತೆ ಅದು ಹೆಂಗ್ ಸಾಧ್ಯ?
ಅದೇ ಕ.
ಬರ್ತದೆ ಏನೋ ಒಂದ್ ತಳಿ. ಇದೇ ಕ್ರಾಸು, ಅದು ಕ್ರಾಸ್ ಬರ್ದೇ ಇದ್ದದೆ. ಇರು, ಇವು ಅದೆಲ್ಲ ಬಿಡ್ಲಿ ಮೊಗ್ಗು.
ಇದು ಇನ್ ಇನ್ನ ಇಲ್ಲ ಐತೆ ಮುಗ್ಗು, ಸಣ್ಣ ಮುಗ್ಗು ನೋಡೋಣ.
ಅರ್ಶಿನಕ್ ಬಿಟ್ಟದ ಹೆಂಗ್ ಬಿಟ್ಟದ ನೋಡ್ತೀನಿ. ಹ್ಮ್ ಇದಾದಲ್ಲ, ಇದು ಯಾವ ಕಲರ್, ಅರ್ಶಿನ ಕಲರ್ ಬಿಟ್ಟದ ಕೆಂಪು ಕಲರ್ ಬಿಟ್ಟದ ನೋಡಮ್ಮ.
ಈ ಸಣ್ಣ ಮುಗ್ಗು. ಹ್ಞೂ.
ಅಷ್ಟೇ. ಇದೊಂದು ವಾ ಇನ್ನೊಂದು ಐದು ವಾರ ಬೇಕು ಅನ್ನಪ್ಪ. ಇದು ಹಿಂಗಾಗಿ.
ಒಂದು ವಾರ.